ಸರ್, ಇದು swarga naraka ಅನ್ನೋದು ನಿಜವಾಗ್ಲೂ ಇದೆಯಾ ಅಥವಾ ಇದ್ರೆ ಯಾವ ಡೈರೆಕ್ಷನ್ ಅಲ್ಲಿ ಇದೆ?
ನಿಜವಾಗ್ಲೂ ಇದೆ, ನಿಜವಾಗ್ಲೂ ಇದೆ.
ಅದ್ರ
ಅದು ಏನಂದರೆ, ನಾವು ಇಲ್ಲಿಂದ ಸಾಮಾನ್ಯ ಮನುಷ್ಯರು ತೀರೋಗ್ತಾರಲ್ಲ, ಅವ್ರನ್ನ ಯಮಲೋಕ ಯಮ ಯಮಧರ್ಮರ ಯಮದೂತಗಳು ಬಂದು ಯಮಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಯಮಲೋಕಕ್ಕೆ ಕರ್ಕೊಂಡೋಗಿ ಅಲ್ಲಿ ಚಿತ್ರಗುಪ್ತ ಹತ್ರ ನಿಲ್ಲಿಸ್ತಾರೆ. ಅವರು ನಮ್ಮ ಜಾತಕ ತೆಗಿತಾರೆ, ಪ್ಲಸ್ ಆ್ಯಂಡ್ ಮೈನಸ್, ಪಾಪ ಪುಣ್ಯ ತೆಗಿತಾರೆ. ಇವಾಗ ಪುಣ್ಯ ಸ್ವಲ್ಪ ಕಡಿಮೆ ಇದ್ದರೆ ಅವರು ಇಂದ್ರಲೋಕಕ್ಕೆ ಕಳಿಸ್ತಾರೆ. ಇಂದ್ರಲೋಕ ಅಂದರೆ ಸ್ವರ್ಗ. ಸೊ ನೀವು ಅಲ್ಲಿ ಆ ಸ್ವರ್ಗದಲ್ಲಿ ನೀವು ಆ ಪುಣ್ಯವನ್ನು ನೀವು ಕಳೀಬೋದು. ಹೆಂಗಂದರೆ ಅಪ್ಸರಸ್ತ್ರೀಗಳಿರ್ತಾರೆ, ನಿಮಗೆ ಮಧುಪಾನ, ಊಟ, ತಿಂಡಿ ಎಲ್ಲ ಫಸ್ಟ್ ಕ್ಲಾಸಾಗಿರ್ತದೆ. ಅದಾದಮೇಲೆ ನೀವು ವಾಪಸ್ ಬರ್ತೀರ ಯಮಲೋಕಕ್ಕೆ. ಅಲ್ಲಿ ನರಕ ಇದೆ, ಅಲ್ಲಿ ನೀವು ಮಾಡಿರೋ ಪಾಪಕ್ಕೆ ಅಲ್ಲಿ ನಿಮಗೆ ಶಿಕ್ಷೆ ಕೊಡ್ತಾರೆ ಅಷ್ಟೇ.
ಸರ್, ಈ ನಾನು ಕ್ವಶನ್ ಕೇಳಿ ಏನಂದ್ರೆ, ಈಗ ಕೆಲವರು ಕೇಳಿದರೆ ಇದು ಕರ್ಮ ಟ್ರಾನ್ಸ್ಫರ್ ಅಂದರೆ ಕಾಲಿಗೆ ಬಿದ್ದರೆ ಕರ್ಮ ಟ್ರಾನ್ಸ್ಫರ್ ಆಗುತ್ತಾ, ಯಾರ ಕಾಲಿಗೆ ಬೀಳಬೇಕು, ಯಾರು ಕಾಲಿಗೆ ಬೀಳಬಾರ್ದು, ಆಮೇಲೆ ಶೇಕ್ ಹ್ಯಾಂಡ್ ಮಾಡಿದ್ರೆ ಕರ್ಮ ಟ್ರಾನ್ಸ್ಫರ್ ಆಗುತ್ತೋ ಇಲ್ವೋ ಅಂತ ಕೆಲವು ಪ್ರಶ್ನೆ ಇದೆ.
ಈ ನಾವು ನಮ್ಮ ಸನಾತನ ಧರ್ಮದಲ್ಲಿ ನಮಸ್ತೆ ಅಂತ ಹೇಳಿ
ಆಮೇಲೆ ಈ ಈ ಪ್ರಶ್ನೆಗೆ ಉತ್ತರ, ಕರ್ಮ ಹೆಂಗೆ ಟ್ರಾನ್ಸ್ಫರ್ ಆಗುತ್ತೆ ಕಣ್ಣಿನ?
ನೋಡಿ, ಅಂಬರೀಷ್ ವರ್ಮ ಅವರು ಕ್ಲೀನಾಗಿ ಹೇಳಿದ್ದಾರೆ, ಒಂದು ತಂದೆ ತಾಯಿ ಗುರು ಬಿಟ್ಟು ಬೇರೆ ಯಾರ ಕಾಲಕ್ಕೆ ನಾವು ನಮಸ್ಕಾರ ಮಾಡಿ ಸ್ಪರ್ಶ ಮಾಡಬಾರ್ದು.
ಹ್ಮ್
ಯಾಕೆಂದರೆ ಬೇರೆಯವ್ರಿಗೆ ನಾವು ಆ ಸ್ಪರ್ಶ ಮಾಡಿ ನಮಸ್ಕಾರ ಮಾಡಿದ್ರೆ ಅವ್ರ ಕರ್ಮ ನಮ್ಗೆ ಹೋಗ್ತದೆ, ನಮ್ಮ ಕರ್ಮ ಅವ್ರಿಗೆ ಹೋಗ್ತದೆ. ನಮಗೆ ಆಲ್ರೆಡಿ ಕರ್ಮ ಇದೆ, ಅದನ್ನು ನಾವು ಅನುಭವಿಸ್ತಾ ಇದ್ದೀವಿ. ಇನ್ನು ಏನಕ್ಕೆ ನಾವು ಬೇರೆ ಕರ್ಮ ನಾವು ಸೇರಿಸ್ಕೋಬೇಕು? ಸೊ ಅದಕ್ಕೆ ನಮ್ಮಲ್ಲಿ ಯಾರು ನಮಸ್ಕಾರ ಮಾಡಲ್ಲ. ಇನ್ನೊಂದು ವೆಸ್ಟರ್ನ್ ಕಲ್ಚರ್ ಥರ ಶೇಕ್ ಹ್ಯಾಂಡ್ ಮಾಡಬಾರ್ದು ನಾವು.
ಶೇಕ್ ಹ್ಯಾಂಡ್.
ಯಾಕಂದರೆ ಕೈ ಸ್ಪರ್ಶ ಮಾಡುವಾಗಲೂ ಅದು ಟ್ರಾನ್ಸ್ಫರ್ ಆಗ್ತದೆ ಕರ್ಮ. ಅದಕ್ಕೆ ನಮ್ಮಲ್ಲಿ ನಮಸ್ತೆ ನೋಡೋದು. ನಾ ಮಮ ಅಸ್ತೆ ಅಂದರೆ I do not exist, ನಾನು ಇಲ್ಲ ಅಂದರೆ ಯಾರಿರೋದು?
ಹ್ಮ್
ನಾನು ನಮಸ್ತೆ ಮಾಡೋದು ನಿಮ್ಮ ಇನ್ನೊಬ್ಬರು ನಿಮ್ಮಲ್ಲಿರೋ ಆತ್ಮಕ್ಕೆ.
ಹ್ಮ್ ಓಕೆ. ಆಮೇಲೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದು.
ಅದು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದು ಬಂದು ಅದು depends on the person's will power and spiritual maturity.
hmm ಅದು ಕಣ್ಣಲ್ಲಿ ನೋಡಿದ್ರು ಕರ್ಮ ಟ್ರಾನ್ಸ್ಫರ್ ಆಗತ್ತಾ?
ಕಣ್ಣಲ್ಲಿ ನೋಡಿದ್ರೂ ಅದೇನಾಗ್ತದೆ, ಕರ್ಮ ಟ್ರಾನ್ಸ್ಫರ್ ಆಗ್ತದೆ. ಕೆಲವು ಸಮಯದಲ್ಲಿ ದೃಷ್ಟಿ ಬಂದು ಕೆಟ್ಟದು, ನಿಮ್ಮಲ್ಲಿರೋ ಒಂದು ಒಳ್ಳೆತನವನ್ನು ಅದು ಡಿಸ್ಟ್ರಾಯ್ ಮಾಡಿಬಿಡ್ತದೆ.
ಹ್ಮ್ ಓಕೆ. ಆಮೇಲೆ ಇದು ಮೆಡಿಟೇಷನ್ ಮ್ಯಾಕ್ಸಿಮಮ್ ಎಫೆಕ್ಟ್ ಯಾವಾಗಿರುತ್ತೆ ಅಂತ?
ಮ್ಯಾಕ್ಸಿಮಮ್ ಎಫೆಕ್ಟ್ ಯಾವಾಗ ಇರ್ತದೆ ಅಂದರೆ, ಅದು ನೀವು ಫುಲ್ಲು ಎಲ್ಲವನ್ನು ಮರ್ತುಬಿಟ್ಟು ನೀವು ಪರ್ಫೆಕ್ಟಾಗಿ ಯಾವಾಗ ಮಾಡ್ತೀರೋ ಆವಾಗ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟು.
ಅಲ್ಲ, ಬೆಳಗ್ಗೆ, ರಾತ್ರಿ, ಅಮಾವಾಸ್ಯೆ, ಹುಣ್ಣಿಮೆ.
ಬ್ರಹ್ಮ ಮುಹೂರ್ತ, ಬ್ರಹ್ಮ ಮುಹೂರ್ತದಲ್ಲಿ ಮೂರುವರೆನಿಂದ ಐದೂವರೆ ತನಕ.
ಹ್ಮ್ ಹ್ಮ್ ಹ್ಮ್
ಆ ಟೈಮ್ನಲ್ಲಿ ಯಾವಾಗ ಕೂತ್ಕೊಂಡು ಮಾಡಿದ್ರೇನು ಅದು ಮ್ಯಾಕ್ಸಿಮಮ್ ನಿಮಗೆ ಬೆನಿಫಿಟ್ ಸಿಗ್ತದೆ. ಇಲ್ಲ ಅಂದರೆ between five thirty to six thirty, that is between sunset and moonrise, that is known as ಗೋಧೂಳಿ ಕಾಲ, ಟ್ವಿಲೈಟ್ ಪೀರಿಯಡ್. ಆವಾಗಲೂ ನಾವು ಧ್ಯಾನ ಮಾಡಿದ್ರೆ ಫುಲ್ ಬೆನಿಫಿಟ್ ಸಿಗ್ತದೆ ನಮಗೆ.
ಆಮೇಲೆ ಈ ಅಮಾವಾಸ್ಯೆ ಹುಣ್ಣಿಮೆಯಲ್ಲೂ ಮ್ಯಾಕ್ಸಿಮಮ್ ಬೆನಿಫಿಟ್ ಸಿಗುತ್ತೆ ಅಂತ ಏ ಹೇಗೆ how
ಹಾಂ, ಅದು ಏನಕ್ಕೆ ಸಿಗ್ತಿದೆ ಅಂದರೆ ಅದು ಮೂನ್ ಬಂದ್ಬಿಟ್ಟು ಆವಾಗ ನಮಗೆ ಹತ್ರ ಬರ್ತದೆ, and that vibration from moon will reaches. ಅದು ನಮಗೆ help us in our spiritual ಧ್ಯಾನ ಪ್ರೊಸೆಸ್.
energy ಸರ್, ಈಗ ಮೊನ್ನೆ ನಿಮ್ದು ಲಾಸ್ಟ್ ವಿಡಿಯೋ ನೋಡ್ಬಿಟ್ಟು ಒಬ್ರು ಕ್ವಶನ್ ಮಾಡಿದ್ದಾರೆ, ಕರೋನಾ ಈಗ ಅಸುರ ಅಸುರ ಬಂದ್ಬಿಟ್ಟು ಆಮೇಲೆ ಸೂರ್ಯಲೋಕದಿಂದ ಬಂದು ಕರ್ಣ ಆಗ್ತಾನೆ. ಕರ್ಣ ಆದಾಗ ಕರ್ಣ ಅವನ್ ಕರ್ಣನ ಸ್ಟೋರಿಯಲ್ಲೆಲ್ಲ ಧರ್ಮ ಪಾಲನೆ ಮಾಡ್ತಾ ಇರ್ತಾನೆ, ಹೌದಲ್ವಾ? ಅದು ಯಾಕೆ ಅಸುರನ್ಗೆ ಆ ಫೀಚರ್ ಇರಬೇಕು, ಈ ಫೀಚರ್ ಯಾಕೆ ಬಂತು?
ಅಲ್ಲ, ಅದು ಅದು ಬಂದ್ಬಿಟ್ಟು because of his staying in Suryaloka for quite some time, he got the good qualities from the Surya, Lord Surya Narayana.
hmm Suryanarayana. Hmm
So ಅದಕ್ಕೆ when he came out and took birth on this Bhuloka, he got that quality of ದಾನ ಮಾಡೋದು, ಧರ್ಮ ಮಾಡೋದು.
ಹ್ಮ್ ಹ್ಮ್
ಬಟ್ ಏನಂದರೆ ಅವರು ದಾನ ಧರ್ಮ ಮಾಡಿದ್ರು, ಬಟ್ ಕೊನೆಯಲ್ಲಿ ಡೈಸ್ ಆಡಿದ್ರಲ್ಲ, ಆವಾಗ ಅಲ್ಲಿ ಕೆಲವರೆಲ್ಲ ದೇವಿಯರ್ ಈ ದ್ರೌಪದಿ ಬಂದುವಾಗ ವಸ್ತ್ರಾಭರಣ ಮಾಡೋಕ್ಕೆ ಮುಂಚೆ ಏನಾಯಿತು, Karna made a mistake.
ಹ್ಮ್ ಹ್ಮ್ ಹ್ಮ್
He commented that Draupadi, you are a prostitute, ವೈಶ್ಯ ನೀನು, ಐದು ಜನ ಹತ್ರ ಮಲ್ಕೊಂಡಿದ್ಯಾ, ನಿನಗೋಗಿ ಏನು ಪತಿವ್ರತೆ ಅಂತ he made a negative comment. Because of that he lost all the dana dharma fruits, whatever he had done. That one sentence made a black spot in his career, in his character.
O
ಅದು he shouldn't have done, knowing that she is none other than the wife of his brother.
Hmm hmm
He made that grave mistake. It is nothing but it is ಘೋರ ಪಾಪ ಅವನು ಮಾಡಿದ್ದು. ಅವನು ಎಷ್ಟೇ ದಾನ ಧರ್ಮ ಮುಂಚೆ ಮಾಡಿರಲಿ, ಅದೆಲ್ಲ ವೈಪೌಟ್ ಆಗೋಯ್ತು. ಅದಕ್ಕೆ he died in a very pathetic way.
Hmm sir, ಈಗ ಕೆಲವು ಏರಿಯಾಸು ಲೈಕ್ ಜಯನಗರ್ ಎಲ್ಲ ತುಂಬ well established, what is the reason?
Well established.
ಅದರಿಂದ ಏನಾದರೂ?
ಆ ರೀಸನ್ ಏನಂದರೆ ಅದು fifty thousand years ago it was Bharadwaja Ashrama, and where ನಮ್ಮ ಅಂಬರೀಷ್ ವರ್ಮ ಅವರು ಇದ್ರಲ್ಲ, ಅದು ಪೂಜೆ ರೂಮ್ ಆಗಿತ್ತು.
hmm hmm ಹ್ಮ್
ಭರದ್ವಾಜ ಮಹರ್ಷಿ ಅಲ್ಲಿದ್ದರು. ಆಮೇಲೆ ಅದರ ಆಪೋಸಿಟ್ನಲ್ಲಿ ಆ ರೋಡ್ ಒಂದು ಕಟ್ ಆಗ್ತದೆ. ಮಿಸ್ಟರ್ ಬಾಲಸುಬ್ರಹ್ಮಣ್ಯಂ ಅಂತ ಒಬ್ಬರಿದ್ದರು. ಅವರು he was the son of then Diwan of Mysore.
ಹ್ಮ್ ಹ್ಮ್
ಅವರು ಆ ಜಾಗ ತಗೊಂಡಿದ್ದರು. It was big plot, eighty by one twenty, but he could build only on one portion.
ಆ ಒನ್ ಪೋರ್ಷನ್ ಬಿಲ್ಡ್ ಮಾಡಿ ಅವ್ರು ವಾಸ ಮಾಡ್ತಾಯಿದ್ರು. ಒಂದು ದಿವಸ ನಾನು, ಅವರು, amara ಅವ್ರು ಕೂತ್ಕೊಂಡು ಮಾತಾಡ್ತಾ ಇರುವಾಗ ಅವ್ರ ರೂಮ್ನಲ್ಲಿ ಹಾಲ್ ಹೋಗಿ ರೈಟ್ನಲ್ಲಿ ಹೋದರೆ ಒಂದು ರೂಮ್ ಇದೆ, ಚಿಕ್ಕ ಲೈಬ್ರರಿ ಥರ. ಅಲ್ಲಿ ಯಾವಾಗಲೂ it will be warm. ಮಿಕ್ಕಿದ ಕಡೆ ಎಲ್ಲ it will be cold. So the atmosphere changes, the temperature changes. ಅದಕ್ಕೆ ಬಾಲಸುಬ್ರಹ್ಮಣ್ಯ ಕೇಳಿದ್ರು, ಸರ್ ಇದೇನಕ್ಕೆ? ಆವಾಗ ಅವ್ರು ಹೇಳಿದ್ರು, ಇದು ಭರದ್ವಾಜ್ ಮಹರ್ಷಿ ಆಶ್ರಮ ಇರುವಾಗ ಇದು ಬಂದು ಯಜ್ಞಶಾಲೆ, ಅವ್ರು ಮಾಡಿದ್ದ ಯಜ್ಞ ಕಂಟಿನ್ಯೂಸ್ ಆಗಿ ಆ ಒಂದು ಶಾಖ ಇನ್ನು ನಾವು ಫೀಲ್ ಮಾಡ್ತಾ ಇದ್ದೀವಿ ಅಂತ. ಬಾಲಸುಬ್ರಹ್ಮಣ್ಯಂ ಬಂದ್ಬಿಟ್ಟು he was ಸಮುದ್ರ ರಾಜ. He was brought here and he was taken birth to maintain that place, the sanctity of, of that place, because ಆ ಕಾರ್ನರ್ನಲ್ಲಿ, that is north West ಕಾರ್ನರ್ಲಿ there is a ಶಿವಲಿಂಗ ಕೆಳಗಡೆ. ಅದು ಕೆಲವು ದಿವಸ ಆದಮೇಲೆ it will come up. A snake is guarding that place.
Now also?
Now also.
ಆಮೇಲೆ ಇನ್ನೊಂದು, ಈ ಆಂಜನೇಯ ಸ್ವಾಮಿಗೆ ಟೇಲು ಫೇಸು ಎಲ್ಲ ಮಂಕಿ ತರ ಅಂತ.
ಅಲ್ಲ, ಅದು ನಾವು ಮನುಷ್ಯರ ಹತ್ರ ಆಕಾರ ಕೊಟ್ಟಿರೋದು. ಆಕ್ಚುಲಿ ವಾ ನರ ಅಂದ್ರೆ, ವಾ ಅಂದ್ರೆ ಇನ್ನೊಂದು, ನರ ಅಂದ್ರೆ ಮನುಷ್ಯ. They are different type of human beings.
So ಅಂದ್ರೆ ಅವ್ರಿಗೆ ಆ ಥರ ಫೇಸ್ ಇತ್ತ? ಬಾಲ ಇತ್ತ?
They were normal human beings.
ಬಾಲ ಏನಿರ್ಲಿಲ್ಲ?
ಬಾಲ ಎಲ್ಲ ಏನಿರಲಿಲ್ಲ.
ನಾವು ಅದನ್ನ
They were different type.
ನಾವು ಕಲಿಯುಗದಲ್ಲಿ ಆ ಥರ
ನಾವು ಆ ಥರ ಆ ಥರ ಮಾಡ್ಕೊಂಡ್ಬಿಟ್ಟಿದ್ವಿ.
ಓಕೆ. ಆಮೇಲೆ ಪ್ರಾಣಾಯಾಮ ಒಂದು ಇನ್ನೊಂದು ಕ್ವಶನ್, ಪ್ರಾಣಾಯಾಮ ಮಾಡ ಮಾಡಿ ಆದ್ಮೇಲೆ ಮೆಡಿಟೇಷನ್ ಮಾಡಿದ್ರೆ ಏನಾದ್ರು ಎಕ್ಸ್ಟ್ರಾ ಬೆನಿಫಿಟ್ಸ್ ಇದೆಯಾ? ಪ್ರಾಣಾಯಾಮಗೂ ಮೆಡಿ ಮೆಡಿಟೇಷನ್ಗೂ ಏನಾದ್ರು ಲಿಂಕ್ ಇದೆಯಾ ಅಂತ.
ನೋಡಿ, ಇದು ಪತಂಜಲಿ ಮಹರ್ಷಿ ಬಂದು ಯಾರೆಲ್ಲ, he was Adishesha.
ಹ್ಮ್
ಅವ್ರು ಬಂದ್ಬಿಟ್ಟು ಅಷ್ಟಾಂಗ ಯೋಗ ಕೊಟ್ಟರು ನಮಗೆ.
ಹ್ಮ್
ಅದರಲ್ಲಿ ಪ್ರಾಣಾಯಾಮ ಬಂದು ಒಂದು. There are thirty two varieties of pranayama.
ಹ್ಮ್
ಈ ಪ್ರಾಣಾಯಾಮ ಏನಕ್ಕೆ ಕೊಟ್ಟರು ಅಂದರೆ, ನೋಡಿ, ಒಂದು ಮನುಷ್ಯ ಬಂದ್ಬಿಟ್ಟು ಒಂದು ದಿವಸಕ್ಕೆ ಇಪ್ಪತ್ತೊಂದು ಸಾವಿರ ಆರುನೂರು ಶ್ವಾಸ ಮಾಡ್ತಾನೆ.
ಹ್ಮ್
That is his daily ಶ್ವಾಸ.
ಹ್ಮ್
ಇದು ಮನುಷ್ಯ ಬಂದ್ಬಿಟ್ಟು ಸತ್ತೋಗ್ತಾನೆ ಅಂತಾರೆ at the age of seventy. No, that is not correct. The age is not criteria.
Hmm
Number of breathings when he finishes on this earth, he leaves the prana.
hmm Hmm
That is actual the time of death ಅನ್ನೋದು.
ಹ್ಮ್
ಸೊ ಅದನ್ನು ಈ ಪ್ರಾಣಾಯಾಮದಲ್ಲಿ ಈ ಬ್ರೀದಿಂಗ್ ಪ್ರೊಸೆಸ್ ಇದೆಯಲ್ಲ, ಅದನ್ನು ಎಷ್ಟು ನಾವು ಸ್ಲೋ ಮಾಡಿ ಕಂಟ್ರೋಲ್ ಮಾಡ್ತೀವೋ ಅಷ್ಟು ಲಾಂಗಿವಿಟಿ ಆಫ್ ಲೈಫ್ ಬರ್ತದೆ. ಅದು ಈ ಋಷಿಗಳು, they when they reach the samadhi stage, the breathing is almost nil. That is why they live for thousands of years. ಇದೇನಾಗ್ತದೆ, there is a biological clock in our brain. This brain clock ಬಂದು it goes on ticking due to this breathing.
Hmm
As this uh, breathing slows down, the ticking also slows down, and at a particular time it stops. That is why Lord Ishvara, when he gave Chiranjeevi to Markandeya Maharshi, he stopped the clock at the age of sixty.
Hmm
That is how Chiranjeevi ಆಗೋದು ಒಬ್ರು. So pranayama, it is ಮುಖ್ಯ ಫಾರ್ ಧ್ಯಾನ, ಮೆಡಿಟೇಷನ್.
ಸರ್, ಈಗ ಇನ್ನೊಂದು ಕ್ವಶನ್ ಮಾಡಿದ್ದಾರೆ sathish ಸರ್, ಮನುಷ್ಯ ಸತ್ತ ಮೇಲೇನು ಆತ್ಮಕ್ಕೆ ನೆನಪುಗಳು ಇರುತ್ತಾ? ಅಪ್ಪ, ಅಮ್ಮ, ತಂಗಿ, ತಮ್ಮ ಇವರ ಇವರೆಲ್ಲರ ಮೇಲೆ ಮೋಹ ಮತ್ತೆ ಎಲ್ಲ ಇರುತ್ತಾ, ನೆನಪುಗಳೆಲ್ಲ ಇರುತ್ತಾ ಅಂತ ಕೇಳ್ತಿದ್ದಾರೆ.
ಅದೇ amara ಏನು ಹೇಳಿದ್ರು, ಯಾವಾಗ ನೀವು ಬಂದ್ಬಿಟ್ಟು ಈ ಮೆಟೀರಿಯಲ್ ಥಿಂಕಿಂಗ್ ಬಿಟ್ಬಿಟ್ಟು, ಅಟ್ಯಾಚ್ಮೆಂಟ್ ಬಿಟ್ಬಿಟ್ಟು ನಿಮ್ಮ ಮೈಂಡ್ನಲ್ಲಿ ಕೈಲಾಸ ಎಲ್ಲ ವೈಕುಂಠ ಇಟ್ಕೋಬೇಕು. ಯಾಕೆಂದರೆ ನೀವು ಯಾವಾಗ ಪ್ರಾಣ ಬಿಡ್ತೀರಾ ಗೊತ್ತಾಗಲ್ಲ. ಆ ಸಮಯದಲ್ಲಿ ನೀವು ಈ ಮೆಟೀರಿಯಲ್ಗೆ ನೀವು ಜ್ಞಾಪಕ ಇಟ್ಕೊಂಡ್ರೆ, ಓ ಆ ಮಗನಿಗೆ ಮದುವೆ ಆಗಿಲ್ಲ, ನಾನು ಮನೆ ಕಟ್ಟಿಲ್ಲ, ಇದು ಮಾಡಿಲ್ಲ, ಅದು ಮಾಡಿಲ್ಲ ಅಂದರೆ ನೀವು ಯಾವಾಗ ಪ್ರಾಣ ಬಿಡ್ತೀರೋ ಸೊ ಆತ್ಮ ಬಂದು ಅಲ್ಲೇ ಇದ್ಕೊಂಡು ಅಲ್ಲೇ ಸುತ್ತಾ ಇರ್ತದೆ. ಆವಾಗ ಯಮಲೋಕದಿಂದ ಯಮದೂತಗಳು ಬಂದು ಕರ್ಕೊಂಡು ಹೋಗ್ತಾರೆ, ನೀವು ಪುನರ್ಜನ್ಮ ಬರ್ತೀರ.
ಹ್ಮ್
ಇಲ್ಲ ಅಂದರೆ ಒಂದು ಭಕ್ತ ಇದ್ದರೆ, ಶಿವಭಕ್ತ ಆಗಿದ್ರೆ ಅವನ ಕೊನೆಯಲ್ಲಿ ಶಿವ ಶಿವ ಅಂತಾನಲ್ಲ, ಆವಾಗ ಅವ್ನು ಕೈಲಾಸ ಹೋಗ್ತಾನೆ. ಇಲ್ಲ ಓಂ ನಾರಾಯಣ ಅಂತ ಕೃಷ್ಣ ಅಂತ ಇದ್ರೆ ಅವನು ಬಂದ್ಬಿಟ್ಟು ವೈಕುಂಠಕ್ಕೆ ಹೋಗ್ತಾನೆ. ಯಾರು ಧ್ಯಾನ ಮಾಡಿರ್ತಾರೋ ಅವರು they will go for higher lokas.
Hmm
So ಇದು ಆ್ಯಕ್ಚುಲ್ ಆಗಿ the the time of death is more important.
ಹ್ಮ್
ಆ ಸಮಯದಲ್ಲಿ ನೀವು ಬಂದ್ಬಿಟ್ಟು ಸ್ಪಿರಿಚುವಲಿಸಮ್ನಲ್ಲಿ ತುಂಬ ಇನ್ವಾಲ್ವ್ ಮಾಡಬೇಕು.
ಈಗ ಈಗ ಪರಬ್ರಹ್ಮ ಅಂತ ಅನ್ಕೊಂಡು ಅನ್ಕೊಂಡು ಸಾಯ್ಬೇಕಾದ್ರೆ ಪರಬ್ರಹ್ಮ ಅಂದ್ರೆ ಮೋಕ್ಷ ಮೋಕ್ಷ ಸಿಕ್ಕೋದು.
ನೆಟ್ಟಿಗೆ ಪರಬ್ರಹ್ಮಲೋಕ ಹೋಗ್ಬಿಡ್ತೀರ, ಆ ಖಂಡಿತ ಮುಗಿಸ್ತದೆ.
ಬಟ್ ಅದು ಅಷ್ಟು
ನೀವು ಏನು ನೆನ್ಸ್ಕೊಳ್ತೀರೋ ಅದೇ ನಿಮಗೆ ನೆಕ್ಸ್ಟ್ ಬರೋದು. ನಿಮಗೆ ಅದನ್ನ ನೆನ್ಸ್ಕೊಳಕ್ ಆಗ್ತದೆ.
ಒಂದು ನೆನ್ಸ್ಕೊಳಕ್ ಆಗತ್ತಾ?
ಅದಕ್ಕೆ ನೀವು ಕೃಷ್ಣ ಕಾನ್ಷಿಯಸ್ ಇರಬೇಕು.
ಏನ್ ಮಾಡ್ಬೇಕು? ಹ್ಮ್
ಯಾ ನೀವೇನೇ ಮಾಡಿದ್ರೇನು ಶ್ರೀ ಕೃಷ್ಣ ಅರ್ಪಣ ಮಸ್ತು, ಶ್ರೀ ಕೃಷ್ಣ ಅರ್ಪಣ ಮಸ್ತು, ನಾನೆಲ್ಲ ಮಾಡೋದು ಶ್ರೀ ಕೃಷ್ಣನೇ ಮಾಡೋದು ಅಂತ ಬೆಳಗ್ಗೆ ಎದ್ದು ಅವನಿಗೆ ಅರ್ಪಿಸ್ಬಿಟ್ಟು ಇಡೀ ದಿವಸ ಅವನಿಗೆ ಹೇಳಿ ನೈಟ್ ಮಲ್ಕೊಳ್ಳೋವಾಗಲೂ ಶ್ರೀ ಕೃಷ್ಣ ಅರ್ಪಣ ಮೇಲೆ ಮಲ್ಕೊಂಡ್ರೆ at the time of the death Shri Krishna will come and take you.
ಹ್ಮ್ ಹ್ಮ್ Hmm
This is his promise.
ಆಮೇಲೆ ಇನ್ನ ಕೆಲವರು ಒಂದು ಕ್ವಶನ್ ಇದೆ, if parents are bad does the childrens born bad? ಅಂದ್ರೆ ಕೆಟ್ಟ ಪೇರೆಂಟ್ಸ್ಗೆ ಕೆಟ್ಟ ಮಗುನೇ ಹುಟ್ಟುತ್ತಾ ಅನ್ನೋ ಕ್ವಶನ್ ಕೇಳಿದ್ದಾರೆ.
ಇದಕ್ಕೆ there are many reasons.
ಹ್ಮ್
ಕೆಟ್ಟ ಪೇರೆಂಟ್ಸ್ ಇದ್ದರೂ ಒಳ್ಳೆ ಕಾಲದಲ್ಲಿ ಸೇರಿ ಆ ಸೋಲ್ ಬಂದರೆ it will become a good soul, good ಸಂಸ್ಕಾರ ಇರ್ತದೆ.
hmm
ಇಲ್ಲ ಕೆಟ್ಟಗೆ ಇದ್ದರೂ ಹುಟ್ಟೋ ಮಗು ಕರ್ಮ ಒಳ್ಳೆ ಇದ್ರೆ he will go in a good path.
ಹ್ಮ್ Hmm
So it all depends on the karmic effect and many factors in it. You cannot particular ಆಗಿ ನಾವು ಹೇಳೋಕ್ಕಾಗಲ್ಲ.
ಆಮೇಲೆ ಇನ್ನೊಂದು ಕ್ವಶನ್ ಕೇಳಿದರೆ, ಈ homa ಹವನ ಮಾಡಿಸ್ತಾರೆ, ಅದು ಮಾಡಿದ್ರೆ ನಮ್ಗೆ ಎಫೆಕ್ಟ್ ಆಗುತ್ತಾ, ಪಾಸಿಟಿವ್ ಎಫೆಕ್ಟ್ ಆಗುತ್ತಾ?
ಅಲ್ಲ, ಅಂಬರೀಷ್ ವರ್ಮ ಅವರು ಕ್ಲೀನಾಗಿ ಹೇಳಿದರೆ, this is not the age of homa havana and all those things. You should not do it.
ಸಪ್
The age for that, the age is different.
ಈಗ ಮಾಡಿದ್ರೆ
ಈಗ ಮಾಡಿದ್ರೆ you will have the after effects of it.
Positive?
Negativity ಬರ್ತದೆ, ಆ ಕರ್ಮ ನಿಮ್ಗೆ ಸೇರಿಸ್ಕೊಳ್ತದೆ, ನೀವು ಅದನ್ನು ಅನುಭವಿಸ್ತೀರ. You will you will ನಿಮ್ಮ ಹೆಲ್ತ್ ಸ್ಪಾಯ್ಲ್ ಆಗಿ you will have the consequences of it.
ಹ್ಞೂ. ಈಗ homa ಹವನ ಯಾರು ಬೇಕಾದರೂ ಮಾಡ್ಬೋದಾ?
ಯಾರು ಬೇಕಾದ್ರೂ ಮಾಡೋಕ್ಕಾಗಲ್ಲ. ಅದು ಸನಾತನದಲ್ಲಿ ಋಷಿಗಳು they given a certain process method, ಯಾವುದಕ್ಕೆ ಏನು ಮಾಡಬೇಕು. ಇವಾಗ ಒಬ್ಬರಿಗೆ ಮಕ್ಕಳಿಲ್ಲ ಅಂದರೆ ಪುತ್ರ ಕಾಮೇಷ್ಟಿ ಯಾಗ ಮಾಡ್ತಾರೆ.
ಹ್ಞೂ
ಆಮೇಲೆ ಆ ಕಾಲದಲ್ಲಿ ರಾಜರು ಅಶ್ವಮೇಧ ಯಾಗ ಮಾಡ್ತಾಯಿದ್ರು.
ಹ್ಞೂ.
ಸೊ ಆ ಥರ ಒಂದೊಂದು ಹೋಮಕ್ಕೆ ಒಂದೊಂದು ಫಲ ಇರ್ತದೆ.
ಅಂದರೆ
ಅದು ಆ ಕಾಲದಲ್ಲಿ ಒಂದು ಋಷಿ ಬಂದ್ಬಿಟ್ಟು ಅದನ್ನು ಗೈಡ್ ಮಾಡಿ ಅವರು ಹೇಳಿ ಅವ್ರ ಮೂಲಕ ರಾಜರು ಇಲ್ಲ ಯಾರು ಮಾಡ್ತಾಯಿದ್ರು, ಇಲ್ಲ ಒಳ್ಳೆಯ ಬ್ರಾಹ್ಮಿನ್ ಸ್ಕಾಲರ್ಸ್ ಮಾಡ್ತಾಯಿದ್ರು.
ಧರ್ಮನ ಪಾಲನೆ ಮಾಡೋರು ಮಾಡಬೇಕು. ಹ್ಞೂ ಹ್ಞೂ. ಸೊ ಯಾರು ಅಂದರೆ ಅದು ಮಾಡೋರು ಕೂಡ ಫುಲ್ ಧರ್ಮ ಪಾಲನೆ ಮಾಡೋರ.
ಹೌದು, ಫುಲ್ಲು ಧಾರ್ಮಿಕವಾಗಿರಬೇಕು, ಸಾತ್ವಿಕ ಆಗಿರಬೇಕು, ಫುಲ್ ನಾಲೆಜ್ ಇರಬೇಕು.
ಹ್ಞೂ.
ಅರ್ಧ ಬರ್ಧ ತಿಳ್ಕೊಂಡು ಮಾಡಿದ್ರೆ ಅವ್ರಿಗೆ ನೆಗೆಟಿವಿಟಿ ಮಾಡೋವ್ರಿಗೂ ಹೊಳಿತದೆ, ಮಾಡಿಸೋರ್ಗೂ ಹೊಳಿತದೆ.
ಆಮೇಲೆ ಇದು ಧ್ಯಾನ, ಇನ್ನೊಂದು ಪ್ರಶ್ನೆ ಇದ್ದಾರೆ ಕೇಳಿದ್ದಾರೆ, ಧ್ಯಾನ ಮಾಡಬೇಕು ಅಂದರೆ ಬ್ರಹ್ಮಚಾರ್ಯನೇ ಆಗಿರಬೇಕಾ? ಆಮೇಲೆ ದ ಧ್ಯಾನ ಮಾಡೋದಕ್ಕೆ ಫ್ಯಾಮಿಲಿಯಲ್ಲಿ ಇದ್ಕೊಂಡು ಮಾಡ್ಬೋದಾ? ಫ್ಯಾಮಿಲಿ ಇದು ಮಾಡಿದ್ರೆ ಏನಾದರೂ ಪ್ರಾಬ್ಲಮ್ಮಾ? ಯಾವ್ದು ಬೆಟರು?
ಅದಕ್ಕೇನು ಅಡ್ಡೆ ಇಲ್ಲ. Either you are in brahmacharya or you in grihasthashrama, you can do ಧ್ಯಾನ, ಅಡ್ಡೇ ಇಲ್ಲ ಅದಕ್ಕೆ.
ಹ್ಞೂ ಹ್ಞೂ. ಓಕೆ. ಆಮೇಲೆ ಬ್ರೀದಿಂಗ್ ಮೆಥಡ್ಸ್ ಏನಾದರೂ ಹೇಳ್ಕೊಡ.
ಅದೇ ಹೇಳಿದ್ವಲ್ಲ ಪ್ರಾಣಾಯಾಮ, ಅದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು.
ಹ್ಞೂ. ಆ ಪ್ರಾಣಾಯಾಮ ಮೆಥಡ್ಸ್ ನಿಮ್ಗೆ ಏನಾದರೂ ಗೊತ್ತಿದೆಯಾ?
ಪ್ರಾಣಾಯಾಮ ಅದು ಒಂದು ಸಿಂಪಲ್ ಮೆಥಡ್ ಇದೆ, ಅದು ಬೇಕಾದ್ರೆ ಪ್ರಾಕ್ಟಿಕಲಾಗಿ ಯಾರು ಬರ್ತಾರೋ ಅವ್ರಿಗೆ ನಾವು ತೋರಿಸ್ಬೋದು. ಅದು
ಓಕೆ, ಅದು ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ, ಅದು ಕೂತ್ಕೊಂಡು ಎದುರು ಎದುರುಗಡೆ ನಾವು ಪರ್ಸನಲಾಗಿ ಹೇಳಬೇಕದು.
ಹ್ಞೂ. ಇನ್ನೇನಾದ್ರು ಡೌಟ್ಸ್ ಇದ್ದರೆ ಮತ್ತೆ ಕೇಳ್ತೀನಿ, ಕ್ಲಿಯರ್ ಮಾಡಿಕೊಡಿ.
ಕೇಳಿಲ್ಲಿ ಅವರು, ನಾವು ಅಂಬರೀಷ್ ವರ್ಮ ಅವರು ಆನ್ಸರ್ ಮಾಡ್ತಾರೆ, ನಾವು ಆನ್ಸರ್ ಮಾಡಲ್ಲ. ಎಲ್ಲ ಅವ್ರಿಗೆ ಸೇರಿದ್ದು. ನಾನು ಇಷ್ಟೊತ್ತು ಏನು ಮಾತಾಡಿದ್ದೋ ಎಲ್ಲ ಅವರೇ ಆನ್ಸರ್ ಮಾಡಿದ್ದು, ನಂದನ್ನೋದು ಯಾವುದೂ ಇಲ್ಲ.
ನಮಸ್ತೆ ಸರ್.
ನಮಸ್ತೆ, ಶ್ರೀಕೃಷ್ಣ ಅರ್ಪಣಮಸ್ತು.
ಕೃಷ್ಣ ಅರ್ಪಣ.
ನಾನು amara ಅವ್ರ ಬಗ್ಗೆ ಯೂಟ್ಯೂಬಲ್ಲಿ ನೋಡ್ತಾ ನೋಡ್ತಾ ರಾಮಪ್ರಿಯ ಸರು ವಿಡಿಯೋ ನೋಡ್ತಾ ನೋಡ್ತಾ ಇರ್ತಿದ್ದೆ. ಅದೇ ನಾನು ಮುಂಚೆಯೇ ಧ್ಯಾನ ಮಾಡ್ತಾಯಿದ್ದೆ. ಮಾಡ್ತಾ ಮಾಡ್ತಾ ನನಗೆ ಒಂದು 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 ಹದಿನೈದು ದಿನ ಹಿಂದುಗಡೆ ನಾನು amara ಅವರು ಧ್ಯಾನ ಮಾಡ್ತಾಯಿದ್ದೆ. ಮಾಡ್ತಾ ಇರಬೇಕಾದ್ರೆ ನನಗೆ ಒಂದು ದಿನ ನಾಲ್ಕು ನಾಲ್ಕೂವರೆ ಗಂಟೆಗೆ ಧ್ಯಾನ ಮಾಡ್ತಾ ಇರಬೇಕಾದ್ರೆ ಅವರು ಮತ್ತು ಕೃಷ್ಣ ನನ್ನ ಎದುರುಗಡೆ ಬಂದರು. ಬಂದಾದಮೇಲೆ ನಾನು amara ಅವ್ರನ್ನ ನೋಡಿದೆ. ಅದಾದಮೇಲೆ ಕೃಷ್ಣ ಇದ್ದರು, ಅವ್ರು ತುಂಬ ಎತ್ತರ ಇದ್ದರು. ಅವ್ರು ಮಾತ್ರ ಅವ್ರ ಮುಖ ನನಗೆ ನೋಡೋಕ್ಕಾಗಲಿಲ್ಲ. ಹ್ಞೂ.
ನಮಸ್ಕಾರ ರೀ. ನಾನು ಮಕ್ಕೊಂಡಿದ್ದೀನಿ ರೀ ಇಲ್ಲಿ. ಮಗನ ಚಿಂತೆ ಮಾಡ್ಕೊತ ನಾ ಮಕ್ಕೊಂಡೇನಿ ರೀ. ಮಲ್ಕೊಳ್ಳೋಣ ನಾ ಅದ ಚಿಂತೆ ಮಾಡ್ಕೊಂಡು ನಮ್ಮ ಹುಡುಗನ ಚಿಂತೆ ಮಾಡ್ಕೊಂಡು ಮಕ್ಕೊಂಡಿದ್ನಿ. ಇವ್ರು amara ಅಜ್ಜಾರು ಬಂದರು. ಬಂದು ಚಿಂದ amara ನೀವು ಚಿಂತೆ ಮಾಡ್ಕೋಬೇಡ್ರಿ, ನಾವು ಹಿಂದೆ ಅದೀವಿ ನಿಮ್ಮ ಹಿಂದೆ, ಚಿಂತೆ ಬಿಟ್ಬಿಡಿ ತಂದು ಸರಿ ಎಚ್ಚರ ಆತು ನನಗೆ. ಎಚ್ಚರ ಒಟ್ಟಿಗೆ ಅವ್ರು ಇದ್ದಿಕ್ಕಿಲ್ಲ ರೀ. ನಮಸ್ಕಾರ.